ಅಪಘಾತ ಸೇರಿದಂತೆ ಇನ್ನಿತರೆ ಕಾರಣಗಳಿಂದ ಮೃತಪಟ್ಟವರ ಶವ ಸಾಗಿಸಿ ಅಂತ್ಯ ಸಂಸ್ಕಾರ ನೆರವೇರಿಸುವ ಈ ಯುವಕ ಸಾಮಾಜಿಕ ಕಾರ್ಯಗಳ ಜೊತೆಗೆ ಧಾರ್ಮಿಕ ಕಾರ್ಯಗಳಲ್ಲೂ ಮುಂಚೂಣಿಯಲ್ಲಿರುತ್ತಾನೆ. ಹಾಗಾದ್ರೆ ಆತ ಯಾರು ಎಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ. ಹೌದು, ಬಹುತೇಕರು ಅಪಘಾತದಿಂದ ರಕ್ತದ ಮಡುವಿನಲ್ಲಿ ಬಿದ್ದ ಶವವನ್ನ ಮುಟ್ಟಲು ಭಯಭೀತರಾಗುತ್ತಾರೆ. ಆತ್ಮಹತ್ಯೆ ಸೇರಿದಂತೆ ನೀರಿನಲ್ಲಿ ಮುಳುಗಿ ವಿಕಾರವಾದ ದೇಹದ ಬಳಿ ಕೂಡ ಸುಳಿಯುವುದಿಲ್ಲ. ಕೊಳೆತ ಶವವನ್ನಂತೂ ದೂರದಿಂದಲೂ ನೋಡಲು ಕೂಡ ಹಿಂಜರಿಯುವವರ ನಡುವೆ ಅಂಕೋಲ ಪಟ್ಟಣದ ಕನಸಿಗದ್ದೆಯ ಬೊಮ್ಮಯ್ಯ ನಾಯ್ಕ್ ಈ ಎಲ್ಲ ಕಾರ್ಯಕ್ಕೂ ಸೈ ಎನಿಸಿಕೊಂಡವರು. ಕೆಲ ಯುವಕರಿಗೆ ದೇವರೇ ವಿಶೇಷ ಶಕ್ತಿ ತುಂಬಿ ಕಳುಹಿಸುತ್ತಾರಂತೆ. ಅಂತ ಗಂಡೆದೆಯ ಯುವಕ ಎಂದರೆ ತಪ್ಪಾಗಲಾರದು. ಸಾಮಾಜಿಕ ಕಾರ್ಯಗಳ ಜೊತೆಗೆ ಯಾವುದೇ ಕಾರ್ಯಕ್ರಮವಿದ್ದರೂ ಅಲ್ಲಿ ಹಾಜರಿದ್ದು ತಮ್ಮ ಕೈಲಾದ ಸಹಾಯ ಮಾಡುವ ಪರೋಪಕಾರಿ ಗುಣದ ಬೊಮ್ಮಯ್ಯ ನಾಯ್ಕರು ಎಲ್ಲರಿಗೂ ಚಿರಪರಿಚಿತರು. ಅಪಘಾತ ಮತ್ತು ಇತರ ಕಾರಣಗಳಿಂದ ಮೃತಪಟ್ಟ ನೂರಾರು ಮೃತದೇಹಗಳನ್ನ ಸಾಗಿಸಲು ಮತ್ತು ಅಂತ್ಯ ಸಂಸ್ಕಾರ ನೆರವೇರಿಸುವ ಇವರ ಸೇವಾ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಕರೋನಾ ಸಂಕಷ್ಟ ಕಾಲದಿಂದ ಹಿಡಿದು ಇತ್ತೀಚೆಗೆ ಕೇರಳದ ಲಾರಿ ಚಾಲಕ ಅರ್ಜುನನ ಮೃತದೇಹ ಸಾಗಿಸಲು ಪೊಲೀಸ್ ಇಲಾಖೆ ಮತ್ತಿತರ ಜೊತೆ ಕೈಜೋಡಿಸಿದ ಬೊಮ್ಮಯ್ಯ ನಾಯ್ಕ್ ತಮ್ಮ ಸೇವಾ ಕಾರ್ಯದ ಮೂಲಕ ಹಲವರ ಗಮನ ಸೆಳೆದಿದ್ದಾರೆ. ಧಾರ್ಮಿಕ ಕಾರ್ಯಗಳಲ್ಲಿಯೂ ಸದಾ ಮುಂದಿರುವ ಬೊಮ್ಮಯ್ಯ ನಾಯ್ಕ್ ಇತ್ತೀಚೆಗೆ ಅಂಕೋಲದ ಕೆಲ ಹಿರಿಯರನ್ನ ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ಬಂದ ತಂಡದಲ್ಲಿದ್ದರು. ಜನರ ಸೇವೆಯನ್ನಷ್ಟೇ ಅಲ್ಲದೆ ಅಪಘಾತಗೊಂಡ ಜಾನುವಾರುಗಳ ರಕ್ಷಣೆಗೂ ಕೂಡ ಮುಂದಾಗುವ ಮೂಲಕ ತಮ್ಮ ಗೆಳೆಯರ ಬಳಗದೊಂದಿಗೆ ಇತರೆ ಯುವಕರಿಗೂ ಮಾದರಿಯಾಗಿದ್ದಾರೆ. ಇಂಥ ಪರೋಪಕಾರಿ ಗುಣದ ಬೊಮ್ಮಯ್ಯ ನಾಯ್ಕರ ಹುಟ್ಟುಹಬ್ಬ ಅಕ್ಟೋಬರ್ 6ನೇ ತಾರೀಕಾಗಿದೆ. ಈ ಜನ್ಮದಿನದ ಪ್ರಯುಕ್ತ ಅಂಕೋಲಾ ತಾಲೂಕಿನ ಹಲವು ಪ್ರಮುಖರು, ಹಿತೈಷಿಗಳು, ಗೆಳೆಯರ ಬಳಗದವರು ಬೊಮ್ಮಯ್ಯ ನಾಯ್ಕ್ ನೀಡುತ್ತಿರುವ ಸೇವೆ ನೂರು ಕಾಲ ಸಿಗುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುವ ಮೂಲಕ ಅವರ ಹುಮ್ಮಸ್ಸನ್ನ ಇಮ್ಮಡಿಗೊಳಿಸುವಂತಾಗಿದೆ. Canara Plus News, Ankola.